Prajwal Revanna ಪ್ರಕರಣ ಕಾಂಗ್ರೆಸ್ಗೆ ದೊಡ್ಡ ಲಾಭ ತಂದುಕೊಡ್ತಾ. ಪ್ರಜ್ವಲ್ ರೇವಣ್ಣ ಪ್ರಕರಣದಿಂದಾಗಿ ಹಾಸನದಲ್ಲಿ ಸೋಲೋ ಗೆಲುವೋ ಹೇಳೋಕ್ ಬರಲ್ಲ. ಯಾಕಂದ್ರೆ ಆ ಪ್ರಕರಣ ಹೊರ ಬರ್ತಾ ಇದ್ದ ಹಾಗೇನೆ ಚುನಾವಣೆ ಕೂಡ ನಡೀತು. ಆದರೆ ಆ ಪ್ರಕರಣ ತೀವ್ರವಾಗಿ ದೇಶಾದ್ಯಂತ ಸುದ್ದಿಯಾಗೋಕೆ ಶುರುವಾದ ನಂತರ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶಕ್ಕೂ ಕೂಡ ಈ ಪ್ರಕರಣ BJP ಗೆ ಡ್ಯಾಮೇಜ್ ಮಾಡಿದೆ ಅನ್ನೋದನ್ನ ಸದ್ಯ ವಿಮರ್ಶೆ ಮಾಡಲಾಗ್ತಾ ಇದೆ. DK Shivakumar ಗೆದ್ದಿದ್ದಾರೆ ಕರ್ನಾಟಕದಲ್ಲಿ. ಈ ಪೆನ್ಡ್ರೈವ್ ಪ್ರಕರಣದ ಮುಖಾಂತರ ಒಂದಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ BJP ಗೆ ಹಿನ್ನಡೆಯಾಗಿದೆ ಅನ್ನೋದು ಸತ್ಯ ಅಂತ ಈಗ ಅರ್ಥ ಆಗ್ತಾ ಇದೆ. ಇನ್ನೇನು ಕೆಲವೇ ದಿನ ಬಾಕಿ ಇದೆ ರಿಸಲ್ಟ್ಗೆ. ಆದರೆ ಪ್ರಜ್ವಲ್ ರೇವಣ್ಣ ಪ್ರಕರಣದಿಂದಾಗಿ ಎರಡನೇ ಹಂತದಲ್ಲಿ, ಅಂದ್ರೆ ದೇಶದಲ್ಲಿ ಮೂರನೇ ಹಂತ, ಕರ್ನಾಟಕದಲ್ಲಿ ಎರಡನೇ ಹಂತದ ಚುನಾವಣೆ ಏನಾಗ್ತಾ ಇತ್ತು, ಆ ಹದಿನಾಲ್ಕು ಕ್ಷೇತ್ರಗಳ ಮೇಲೆ ಇಫೆಕ್ಟ್ ಆಗಿದೆ. ಇದನ್ನ ನ್ಯಾಷನಲ್ ಮೀಡಿಯಾಗಳು ಕೂಡ ಚರ್ಚೆ ಮಾಡಿದ್ದಾವೆ. ಬಹಳಷ್ಟು ವಿಚಾರಗಳಲ್ಲಿ BJP ಯ ಮಿತ್ರ ಪಕ್ಷದ ಒಬ್ಬ ಸಂಸದ ಮಾಡಿರುವಂತಹ ಕೆಲಸದ ಬಗ್ಗೆ ದೇಶಾದ್ಯಂತ ಚರ್ಚೆ ಆಗಿದೆ. ರಾಹುಲ್ ಗಾಂಧಿ ಕೂಡ ಇದರ ಬಗ್ಗೆ ಮಾತಾಡಿದ್ದು ಆಯಿತು. ರಾಹುಲ್ ಗಾಂಧಿ ನಾನೂರಕ್ಕಿಂತ ಹೆಚ್ಚಿನ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ ಅಂತ ವೇದಿಕೆಯಲ್ಲೇ ಆರೋಪ ಮಾಡಿದ್ರು. ಇದು ದೊಡ್ಡ ಡ್ಯಾಮೇಜ್ ಅನ್ನ ಮಾಡಿದೆ ಉತ್ತರ ಕರ್ನಾಟಕದಲ್ಲಿ BJP ಗೆ. ಆ ಡ್ಯಾಮೇಜ್ ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಅನ್ನೋದಕ್ಕೆ ರಿಸಲ್ಟ್ ದಿನ ಅದು ಗೊತ್ತಾಗಲಿದೆ. ಆದರೆ ಬಹುತೇಕ BJP ಈ ಉತ್ತರ ಕರ್ನಾಟಕ ಭಾಗದಲ್ಲಿ ತಮಗೆ ಡ್ಯಾಮೇಜ್ ಆಗುತ್ತೆ ಅಂದರೆ ನಂಬೋದಿಲ್ಲ. ಯಾಕಂದ್ರೆ ಉತ್ತರ ಕರ್ನಾಟಕ ಹೇಳಿ ಕೇಳಿ BJP ಯ ಭದ್ರಕೋಟೆ. ಉತ್ತರ ಕರ್ನಾಟಕ ಭಾಗದಲ್ಲಿ BJP ಸೋಲೋದು ಅಂದ್ರೆ ಅದು ತೀರಾ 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 ಕಡಿಮೆ. ವಿಧಾನಸಭೆಯಲ್ಲಿ ಕೂಡ, ಅಂದ್ರೆ ರಾಜ್ಯದಲ್ಲಿ ನಡೆಯುವ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ BJP ಯ ಭದ್ರಕೋಟೆ ಅಂದ್ರೆ ಉತ್ತರ ಕರ್ನಾಟಕ. ಅದು ಲಿಂಗಾಯತ ಪ್ರಾಬಲ್ಯ ಇರುವಂತಹ ವಿಧಾನಸಭಾ ಕ್ಷೇತ್ರಗಳು. ಹಾಗಾಗಿ ಉತ್ತರ ಕರ್ನಾಟಕದಲ್ಲಿ BJP ಗೆ ಡ್ಯಾಮೇಜ್ ಆಗೋದಿಲ್ಲ ಅಂತ ಅನ್ಕೊಂಡಿದ್ರು ಕೂಡ ಈ ಬಾರಿ ಪ್ರಜ್ವಲ್ ರೇವಣ್ಣ ಪ್ರಕರಣ ದೊಡ್ಡ ಡ್ಯಾಮೇಜ್ ಅನ್ನ ಮಾಡಿದೆ. ಅದರ ರಿಸಲ್ಟ್ ಜೂನ್ ನಾಲ್ಕಕ್ಕೆ ಬರ್ತಾ ಇದೆ. ಸೊ ಪ್ರಜ್ವಲ್ ರೇವಣ್ಣ ಮಾಡಿದಂತಹ ಘನ ಕಾರ್ಯ ಎಷ್ಟರ ಮಟ್ಟಿಗೆ BJP ಗೆ ಡ್ಯಾಮೇಜ್ ಆಗಿದೆ ಅಂತ ಹೇಳಿದ್ರೆ, ಈ ಚಿಕ್ಕೋಡಿ ಭಾಗ ಆಗ್ಬೋದು, ಅಥವಾ ದಾವಣಗೆರೆ ಭಾಗ ಆಗ್ಬೋದು, ರಾಯಚೂರು ಆಗಬಹುದು, ಕಲಬುರಗಿ ಆಗಬಹುದು, belagavi ಆಗ್ಬಹುದು, ಈ ಭಾಗಗಳಲ್ಲಿ, ಕೊಪ್ಪಳ, bidar ಭಾಗಗಳಲ್ಲಿ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಹೊರಬಂದ ನಂತರ, ಇದರ ಬಗ್ಗೆ ಚರ್ಚೆಗಳು ಶುರುವಾದ ನಂತರ BJP ಯಲ್ಲಿ JDS ವಿಲೀನ ಆಗಿ ಈ ಜೆ ಡಿ ಎಸ್ನವರು ಮಾಡಿರುವಂತಹ ಈ ರೀತಿಯ ಒಂದು ಏನು ಈ ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ಬಹಳ ಚರ್ಚೆಗಳು ಶುರುವಾಗಿ BJP ಗೆ ನೆಗೆಟಿವ್ ಆಗಿದೆ, ಮೈನಸ್ ಆಗಿದೆ ಮತಗಳು. ಎಲ್ಲೋ ಒಂದು ಕಡೆ ಜನರ ಮನಸ್ಸಿನ ಮೇಲೆ ಇದು ಪರಿಣಾಮ ಬೀರಿದೆ ತೀವ್ರವಾಗಿ. ಅಂದರೆ ಕೆಲವೊಂದು ಸೈಲೆಂಟ್ ವೋಟರ್ಸ್ ಇದ್ದಾರಲ್ಲ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗಿದೆ ಅನ್ನುವಂಥದ್ದು ಈ ಸೈಲೆಂಟ್ ವೋಟರನ್ನು ಪ್ರಭಾವಿಸಿದೆ. ಮೋದಿಗೆ ಮತ ಹಾಕಬೇಕು ಅಂತ ಇರುವವರು ಮೋದಿಗೆ ಮತ ಹಾಕಿರ್ತಾರೆ, ಅವರು ಖಡಾಖಂಡಿತವಾಗಿ ಮೋದಿಗೆ ಮತ ಹಾಕಬೇಕು ಅಂತಿದ್ದವರು. ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ಗೆ ಮತ ಹಾಕಬೇಕು ಅಂತಿದ್ದವರು ಕಾಂಗ್ರೆಸ್ಗೆ ಹಾಕಿರ್ತಾರೆ. ಇನ್ನು ಕಟ್ಟರ್ JDS ಫ್ಯಾನ್ಸ್ ಅವ್ರು ಜೆ ಡಿ ಎಸ್ಗೆ ಮತ ಹಾಕಿರ್ತಾರೆ. ಇನ್ನು ಒಂದಷ್ಟು ಆ ಆ ಅಭ್ಯರ್ಥಿಯ ಅಭಿಮಾನಿಗಳು, ತಮ್ಮ ಜಾತಿಯನ್ನ ನೋಡುವಂತಹ ಮತದಾರರು ಅವರಿಗೆ ಮತ ಹಾಕಿರ್ಬೋದು. ಆದರೆ ನಾನು ಯಾರು ಒಳ್ಳೆ ವ್ಯಕ್ತಿನೋ ಅವ್ರಿಗೆ ಮತ ಹಾಕೋಣ, ಯಾವ್ದು ಒಳ್ಳೆ ಪಕ್ಷನೋ ಅವ್ರಿಗೆ ಮತ ಹಾಕೋಣ, ಕೊನೆ ಕ್ಷಣದಲ್ಲಿ ಡಿಸೈಡ್ ಮಾಡೋಣ ಅಂತ ಅನ್ಕೊಂಡಿದ್ದವ್ರಿಗೆ ಈ ಒಂದು ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣ, ಓ ಈ ಸಂಸದ ಮಾಡಿರುವಂಥ ಕೆಲಸದಿಂದ BJP ಯವ್ರನ್ನ ನಂಬೋದಿಕ್ಕಾಗಲ್ಲ, ಇವನನ್ನ ಸಮರ್ಥನೆ ಮಾಡ್ಕೋತಾರೆ ಇವರು, ಇವನ್ ಸಂಸದ ಆದ್ರೆ ಏನ್ ಕತೆ, ಈ ರೀತಿಯ ನಿರ್ಧಾರಕ್ಕೆ ಬಂದು ಒಂದಷ್ಟು ಜನ BJP ಗೆ ವಿರುದ್ಧವಾಗಿ ಮತ ಹಾಕಿದ್ದಾರೆ. ಆ ಮತಗಳೇನಾದ್ರೂ ಈ ಯಾವ್ಯಾವ ಕ್ಷೇತ್ರಗಳಲ್ಲಿ ಒಂದು ಐವತ್ತರಿಂದ ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ಅಂತರದಲ್ಲಿ ಸೋಲು ಗೆಲುವು ಡಿಸೈಡ್ ಆಗುತ್ತಲ್ಲ, ಏಟ್ ಜೀರೋ ಅಂತ ಕ್ಷೇತ್ರಗಳು, ಆ ಕ್ಷೇತ್ರಗಳಲ್ಲಿ ಪ್ರಭಾವ ಬೀರಿದ್ದೇ ಆದರೆ ಖಂಡಿತ BJP ಗೆ ಕೆಲವು ಕ್ಷೇತ್ರಗಳಲ್ಲಿ ಸೋಲಾಗೋದಂತೂ ಖಚಿತ. ಯಾಕಂದ್ರೆ ಸೈಲೆಂಟ್ ವೋಟರ್ಸ್ ಅಂತ ಇದ್ದಾರಲ್ಲ, ಅವರು ಯಾವತ್ತೂ ಕೂಡ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದನ್ನು ನೋಡುವಂಥ ವೋಟರ್ಸು ಅವ್ರು ಸೈಲೆಂಟ್ ವೋಟರ್ಸು. ಅವ್ರು ಮತ ಹಾಕೋದೇನಿದ್ರು ಒಳ್ಳೆ ವ್ಯಕ್ತಿ ಅನ್ನಿಸ್ಕೊಂಡವ್ರಿಗೆ. ರಾಜ್ಯದಲ್ಲಿ ಆ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣ ಆದ ನಂತರ, ಪ್ರಜ್ವಲ್ ರೇವಣ್ಣ ಎಸ್ಕೇಪ್ ಆದ ನಂತರ ಎಲ್ಲ ಮಾಧ್ಯಮಗಳು ಕೂಡ ಹಾಗೆಯೇ ಇಡೀ ದೇಶದ ಗಮನನೇ ಇತ್ತ ಬಂದಿತ್ತು. ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ಆ ಕುಕೃತ್ಯದ ಬಗ್ಗೆ ಚರ್ಚೆಗಳು ತೀವ್ರ ಆಯಿತು. ಒಬ್ಬ ಸಂಸದ ಈ ರೀತಿ ಮಾಡಿದ್ದಾನೆ ಅಂತ ಹೇಳಿದರೆ, ಅದು ಎರಡು ಸಾವಿರ ಮೂರು ಸಾವಿರ ಅಂತ ಹೇಳಿದರೆ ಇನ್ನೆಷ್ಟು ಹೀನ ಕೆಲಸ ಮಾಡಿದ್ದಾನೆ, ಇನ್ನೆಷ್ಟು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗಿದೆ, ಇದು ದೊಡ್ಡ ಪ್ರಭಾವವನ್ನು ಬೀರಿದೆ. ಈ ಮುಖಾಂತರ ಯಾರೆಲ್ಲ ಹಾರ್ಡ್ ಕೋರ್ ವೋಟರ್ಸ್ ಇದ್ರು, ಅಂದ್ರೆ BJP ಗೆ ಹಾಕುವಂತ ಹಾರ್ಡ್ ಕೋರ್ ವೋಟರ್ಸ್ ಅವ್ರು BJP ಗೆ ಹಾಕಿದ್ದಾರೆ, ಜೆ ಡಿ ಎಸ್ಗೆ ಹಾಕುವಂಥವ್ರು ಜೆ ಡಿ ಎಸ್ಗೆ ಹಾಕಿದ್ದಾರೆ. ಆದ್ರೆ ಏನ್ ಮಾಡೋದು, ಮೋದಿ ಮುಖ ನೋಡ್ಕೊಂಡು ಹಾಕೋಣವಾ, ಇಲ್ಲ ಅಂತ ಹೇಳಿದ್ರೆ ಅಭ್ಯರ್ಥಿ ನೋಡ್ಕೊಂಡು ಹಾಕೋಣವಾ, ಇಲ್ಲ ಅವ್ರು ಮಾಡಿರೋ ಕೆಲಸಗಳು ನೋಡ್ಕೊಂಡು ಹಾಕೋಣ ಅಂಥೇಳಿ ಕೊನೆ ಕ್ಷಣದವರೆಗೂ ವೆಯ್ಟ್ ಮಾಡ್ತಿದ್ದಂಥ ವೋಟರ್ಸ್ ಇದ್ರಲ್ಲ, ಆ ವೋಟರ್ಸ್ ಮತಗಳು ಟರ್ನ್ ಆಗಿದ್ದು ಕಾಂಗ್ರೆಸ್ ಕಡೆಗೆ. ಹಾಗಾಗಿ ಎಲ್ಲೆಲ್ಲೆಲ್ಲ ಕಾಂಗ್ರೆಸ್ ಸಣ್ಣ ಅಂತರದಲ್ಲಿ ಸೋಲುವಂಥ ಸಾಧ್ಯತೆ ಇತ್ತೋ ಆ ಕ್ಷೇತ್ರಗಳನ್ನು ಪ್ರಜ್ವಲ್ ರೇವಣ್ಣ ಪ್ರಕರಣದ ನಂತರ ಪಾಸಿಟಿವ್ ಆಗಿಸ್ಕೊಂಡಿದೆ. ಇನ್ನೊಂದು ಕಡೆ BJP ಏನು ಸುಮ್ಮನೆ ಇರಲಿಲ್ಲ. ನೇಹಾ ಹಿರೇಮಠ ಅವರ ಹತ್ಯೆ ಪ್ರಕರಣವನ್ನು ತಗೊಂಡು ಪ್ರಜ್ವಲ್ ಪ್ರಕರಣವನ್ನು ಕಾಂಗ್ರೆಸ್ ಅದನ್ನ ಒಂದು ಅದನ್ನ ಒಂದು ಪ್ರಕರಣವಾಗಿ ದೊಡ್ಡದಾಗಿ ರಾಜ್ಯಾದ್ಯಂತ BJP ವಿರುದ್ಧ ಅದನ್ನ ಎತ್ತಿ ನಿಲ್ಲಿಸಿದ್ರೆ, ಇನ್ನೊಂದು ಕಡೆ ನೇಹ ಪ್ರಕರಣವನ್ನು ಇಟ್ಕೊಂಡು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಕಾಂಗ್ರೆಸ್ ಏನ್ ಮಾಡ್ತಾ ಇದೆ, ಇದನ್ನ BJP ಈ ಪ್ರಕರಣದ ಮೂಲಕ ಅದನ್ನು ಮುಚ್ಚಿ ಹಾಕೋದಿಕ್ಕೆ ನೋಡ್ತು. ಆದ್ರೆ ಪ್ರಜ್ವಲ್ ಪೆನ್ ಡ್ರೈವ್ ಪ್ರಕರಣ ಮಾತ್ರ ಜನಮಾನಸದಲ್ಲಿ ಒಂದು ಕೆಟ್ಟ ನೆನಪಾಗಿ ಉಳ್ಕೊಂಡ್ಬಿಡ್ತು. ಅದು ಕೂಡ ಪ್ರಜ್ವಲ್ ವಿದೇಶಕ್ಕೆ ಹಾರಿದ್ರಿಂದ. ಪ್ರಜ್ವಲ್ ವಿದೇಶಕ್ಕೆ ಹಾರದೆ ಒಂದ್ ವೇಳೆ ವಾಪಸ್ ಬಂದಿದ್ರು ಕೂಡ ಬೇಗನೆ ಅದು ಕೂಡ ದೊಡ್ಡ ಡ್ಯಾಮೇಜ್ ಮಾಡ್ತಿತ್ತು. ಅದಕ್ಕೇನೆ ಬಹುಶಃ BJP ಜೆ ಡಿ ಎಸ್ನವರು ಪ್ಲಾನ್ ಮಾಡಿನೇ ಪ್ರಜ್ವಲ್ ಅನ್ನ ಈ ಕರ್ನಾಟಕದಲ್ಲಿ ಎರಡನೇ ಹಂತದ ಮತದಾನ ಆಗಿ ಇನ್ನೇನು ರಿಸಲ್ಟ್ ಬರುವ ವೇಳೆ ಕರ್ಸ್ಕೊಂಡ್ರೋ ಗೊತ್ತಿಲ್ಲ. ಆದ್ರೆ ಪ್ರಜ್ವಲ್ ಅಲ್ಲಿ ಉಳ್ಕೊಂಡಿದ್ರಿಂದ ಕೂಡ ಪ್ರಜ್ವಲ್ ಯಾವಾಗ ಬರ್ತಾನೆ, ಸೊ ಅವನು ಈ ರೀತಿ ಮಾಡಿರೋ ಕೆಲಸದ ಬಗ್ಗೆ ರೇವಣ್ಣ ಅರೆಸ್ಟ್ ಆಯಿತು, ಹಾಗೆ ಭವಾನಿ ರೇವಣ್ಣ ಅವರಿಗೆ ಸಮನ್ಸ್ ಕೊಟ್ಟಿದ್ದಾಯ್ತು, ಇವೆಲ್ಲ ಕೂಡ ಆ ಒಂದು ಮತದಾರರ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತು. ಇದರಿಂದಾಗಿ ಎರಡನೇ ಹಂತ ಏನು ನಡೀತೋ ಮೇ ಏಳಕ್ಕೆ, ಆ ಚುನಾವಣೆಯ ವೇಳೆ, ಆ ಮತದಾನದ ವೇಳೆ ಹದಿನಾಲ್ಕು ಕ್ಷೇತ್ರಗಳೇನಿತ್ತೋ ಈ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕೆಲವು ಕ್ಷೇತ್ರಗಳಲ್ಲಂತೂ ಪ್ರಭಾವ ಬೀರಿದೆ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಈ ಶಿವಮೊಗ್ಗದಂತ, ಅಂದರೆ ಈ ಬಹಳ ಪ್ರಮುಖವಾಗಿ ಶಿವಮೊಗ್ಗದಂಥ ಕ್ಷೇತ್ರ ಕೂಡ ತುಂಬ ಎಡ್ಜಲ್ಲಿ ಇದ್ದಿದ್ದು ಅಂತ ಹೇಳಲಾಗ್ತಾ ಇತ್ತು. ಈ ಬಾರಿ ಅದನ್ನು ಕೂಡ ಒಂದು ಕಾಂಗ್ರೆಸ್ ಫೇವರ್ ಆಗಿದೆ. ಗೀತಾ ಶಿವರಾಜ್ ಕುಮಾರ್ಗೆ ಕೂಡ ಇದು ಅವ್ರ ಪರವಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕೊಪ್ಪಳದಂಥ ಕ್ಷೇತ್ರ ಇಲ್ಲಿ ತುಂಬ ತೀವ್ರವಾದ ಪೈಪೋಟಿ ಇತ್ತು BJP ಕಾಂಗ್ರೆಸ್ ನಡುವೆ. ದಾವಣಗೆರೆ ದಾವಣಗೆರೆಯಲ್ಲಿ ಕೂಡ ಕಾಂಗ್ರೆಸ್ ಫೇವರ್ ಆಗಿ ಕಾಣಿಸ್ತಾ ಇತ್ತು. ಆದರೆ ಈ ಚಿಕ್ಕೋಡಿ, belagavi ಈ ಭಾಗಗಳಲ್ಲೆಲ್ಲ ಕಾಂಗ್ರೆಸ್ ತುಂಬ ಆಕ್ಟಿವ್ ಆಗಿದೆ. ಈ ಬಾರಿ ಕಾಂಗ್ರೆಸ್ ತಳಮಟ್ಟದಲ್ಲಿ ತುಂಬ ಸಂಘಟನೆ ಮಾಡಿಕೊಂಡು ಗ್ಯಾರಂಟಿಗಳ ಮೂಲಕ ಬಂದಿದ್ರೂ ಕೂಡ ಎಲ್ಲೋ ಒಂದು ಕಡೆ ಮೋದಿ ಅಲೆ ನಡುವೆ ಸಣ್ಣ ಅಂತರದಲ್ಲಿ ಸೋಲ್ತಾರೆ ಅಂತ ಅನ್ಕೋತಾ ಇದ್ರು. ಆದರೆ ಪ್ರಜ್ವಲ್ ರೇವಣ್ಣ ಪ್ರಕರಣ ಅವರಿಗೆಲ್ಲ ಒಂಥರ ಬೂಸ್ಟ್ ಥರ ಆಯಿತು ಅಂತ ಹೇಳ್ಬೋದು. ಆ ರೀತಿಯ ಒಂದು ಲೆಕ್ಕಾಚಾರವನ್ನ ನ್ಯಾಷನಲ್ ಮೀಡಿಯಾಗಳು ಕೂಡ ಮಾಡ್ತಾ ಇವೆ. ಈ ಪ್ರಕರಣದಿಂದಾಗಿ BJP ಒಂದು ನಾಲ್ಕೈದು ಕ್ಷೇತ್ರಗಳನ್ನ ಕಳ್ಕೋಬಹುದು. ಇನ್ ಕೇಸ್ BJP ಏನಾದರೂ ಇಪ್ಪತ್ತಕ್ಕಿಂತ ಕೆಳಗಿಳಿದು ಬಿಡುತ್ತೆ, ಹದಿನಾಲ್ಕು ಹದಿನೈದಕ್ಕೆ ಬಂದು ನಿಂತು ಬಿಡುತ್ತೆ ಅಂದರೆ ಅದಕ್ಕೆ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣ ಕೂಡ ಒಂದು ಮುಖ್ಯ ಕಾರಣ ಆಗುತ್ತೆ. ಯಾಕೆಂದರೆ ಕರ್ನಾಟಕದ ವೋಟರ್ಸ್ ತುಂಬ ಸೆನ್ಸಿಬಲ್ ಆಗಿರುವಂಥ ವೋಟರ್ಸು, ಅವ್ರು ಮತದಾನ ಮಾಡಬೇಕಾದ್ರೆ ಒಳ್ಳೆಯತನ, ಒಳ್ಳೆಯವರು ಅದನ್ನು ಕನ್ಸಿಡರ್ ಮಾಡ್ತಾರೆ. ಯಾಕೆಂದರೆ ಕರ್ನಾಟಕದ ಲೋಕಸಭಾ ವೋಟಿಂಗ್ ಪ್ಯಾಟರ್ನ್ ಬೇರೆ, ವಿಧಾನಸಭಾ ವೋಟಿಂಗ್ ಪ್ಯಾಟರ್ನ್ ಬೇರೆ. ಲೋಕಸಭೆ ಅಂತ ಹೇಳಿದರೆ ಅವರು ಬಿ ಜೆ ಪಿಗೆ ವೋಟ್ ಮಾಡಿದ್ದೇ ಜಾಸ್ತಿ. ಆದರೆ ಈ ಬಾರಿ ಜೆ ಡಿ ಎಸ್ ಜೊತೆ BJP ಸೇರಿದ್ರಿಂದ ಪ್ರಜ್ವಲ್ ಪ್ರಕರಣದ ನಂತರ ಇದೆಲ್ಲವೂ ಕೂಡ ಬದಲಾಗಿದೆ. BJP ಗೆ ಜೆ ಡಿ ಎಸ್ ಜೊತೆ ಮೈತ್ರಿ ಮಾಡಿಕೊಂಡಿದ್ದು ಪ್ರಜ್ವಲ್ ಪ್ರಕರಣದ ನಂತರ ದೊಡ್ಡ ಮೈನಸ್ ಆಗಿಬಿಡಬಹುದು ಅನ್ನೋದು ಈಗ ಚರ್ಚೆ ಆಗ್ತಾ ಇರೋದು. ಬಹುಶಃ ಅದು ಇನ್ನೊಂದು ಎರಡು ಮೂರು ದಿನಗಳಲ್ಲಿ ರಿಸಲ್ಟ್ ಏನು ಬರುತ್ತೆ ಅದರಲ್ಲಿ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಆದರೆ ಇಲ್ಲಿವರೆಗೂ ನಾವು ವಿಶ್ಲೇಷಣೆ ಮಾಡ್ತಾ ಇರುವಂಥದ್ದು ಕಾಂಗ್ರೆಸ್ ಒಂದಷ್ಟು ಹೆಚ್ಚು ಕ್ಷೇತ್ರಗಳನ್ನು ಗೆದ್ಕೋಬಹುದು ಅಂತ ಆದರೆ, ಅದು ಗೆದ್ದಿದ್ದೆ ಆದರೆ ಅದಕ್ಕೆ ಕಾರಣ ಇದು ಕೂಡ ಮುಖ್ಯ ಕಾರಣ ಆಗಿರುತ್ತೆ ಅಂತ ಅನ್ನಿಸ್ತಾ ಇದೆ. ನಿಮಗೇನು ಅನ್ಸುತ್ತೆ? ನೀವು ಕೂಡ ಕಮೆಂಟ್ ಮಾಡಿ. ಈ ಪ್ರಕರಣದಿಂದ ಎಷ್ಟರ ಮಟ್ಟಿಗೆ ಬಿ ಜೆ ಪಿಗೆ ಡ್ಯಾಮೇಜ್ ಆಯಿತು, ಅದು ರಿಸಲ್ಟ್ನ ನಂತರ ಗೊತ್ತಾಗುತ್ತೆ. ಸೊ ಇದು ನಮ್ಗನ್ಸಿದ್ದು, ನೀವು ಕೂಡ ಈ ವಿಚಾರದ ಬಗ್ಗೆ ಕಮೆಂಟ್ ಮಾಡ್ಬೋದು. ಮತ್ತಷ್ಟು ಈ ರೀತಿಯ ರಾಜಕೀಯ ವಿಶ್ಲೇಷಣೆ ವಿಚಾರಗಳ ಜೊತೆ ಬರ್ತಾ ಇರ್ತೀವಿ, ನೋಡ್ತಾ ಇರಿ Oneindia Kannada.